ಇವತ್ತು ಕುಂದಾನಗರಿ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಬೆಳಗಾವಿಯಲ್ಲಿ ಐತಿಹಾಸಿಕವಾಗಿ ನಡೆಯತಕ್ಕಂಥ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಎದುರುಗಡೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಬೆಂಗಳೂರು ಹಾಗೂ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಬೆಳಗಾವಿ ಶಾಖೆ ಹಾಗೂ ರಾಜ್ಯದ ಮೂವತ್ತೊಂದು ಕಂದಾಯ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರ ಬೇಕು ಬೇಡಿಕೆಯ ಕುರಿತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ನಗರದ ಸುವರ್ಣ ವಿಧಾನಸೌಧದ ಮುಂದುಗಡೆ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಎಂಟರಲ್ಲಿ ಕರ್ನಾಟಕದ ಗಮನ ಸೆಳೆಯಲು, ಕರ್ನಾಟಕ ಸರ್ಕಾರದ ಗಮನ ಸೆಳೆಯಲು, ಮುಖ್ಯಮಂತ್ರಿಗಳ ಗಮನ ಸೆಳೆಯಲು, ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ, ಸರ್ಕಾರಕ್ಕೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಸಮಾವೇಶ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಈ ಬೆಳಗಾವಿ ಕುಂದಾನಗರಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಶಾಖೆಯವರು, ವಿಶೇಷವಾಗಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಎಲ್ಲ ಹಂತದ ಸಂಚಾಲಕರು ಹಾಗೂ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಸಿದ್ನಾಳ್ ಸಾಹೇಬರು, ಉಪಾಧ್ಯಕ್ಷರಾದ ಶ್ರೀಯುತ ಮಹಾಂತೇಶ್ ಹಿರೇಮಠ ಅವರು, ನಮ್ಮ ವೇದಿಕೆಯ ಮಹಾಪ್ರಧಾನ ಸಂಚಾಲಕರಾದ ಎಂ ಪಿ ಎಂ ಷಣ್ಮುಖಯ್ಯನವರ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಎಂ ಪಿ ಹಿರೇಮಠ ಸರು ಹಾಗೂ ಸಾರಿ ಮಹಾಂತೇಶ್ ಹಿರೇಮಠ ಸರು ಮತ್ತು ಸಿದ್ನಾಳರವರ ಒಂದು ಸ್ಫೂರ್ತಿಯಲ್ಲಿ ಈ ಜಿಲ್ಲಾ ಸಂಚಾಲಕರಾದ ಶ್ರೀಯುತ ಅರ್ಜುನ್ ಸೊಂಟಕ್ಕಿಯವರು, ಶ್ರೀಯುತ ವರ್ಧಮಾನ್ ಮರ್ಗನ್ಕೊಪ್ಪ ಅವರ ಒಂದು ನಾಯಕತ್ವದಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಸಂಘಟನಾ ಚತುರತೆಯಿಂದ ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ. ಈ ಕ್ಷಣದವರೆಗೆ ನಾವು ಮುಂಜಾನೆ ಹತ್ತು ಗಂಟೆಯಿಂದ ಇಲ್ಲಿಯವರೆಗೆ ದೃಕ್ಶ್ರವಣ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮದ ಸುದ್ದಿಗೋಷ್ಠಿಯನ್ನು ಪೂರೈಸಿ ಈಗ ನಾವು ಮುಂದೆ ಈ ರಾಜ್ಯದ ಎಲ್ಲ ನಿವೃತ್ತ ನೌಕರರು ಆಗಮಿಸತಕ್ಕಂಥವರಿಗೆ ಒಂದು ಮಾರ್ಗಸೂಚಿ, ಪಾರ್ಕಿಂಗ್ ಸ್ಥಳ ಮತ್ತು ಏನು ಏನು ಕಾರ್ಯಯೋಜನೆಗಳದಾವು ಅವುಗಳನ್ನು ತುರ್ತಾಗಿ ತಮಗೆ ಮಾಹಿತಿಯನ್ನು ಹಿಂದೆ ಕೊಡಲಿದ್ದೇವೆ. ನಮ್ಮ ಮುಂದಿನ ನಡೆ ಸುವರ್ಣಸೌಧ ದತ್ತ, ಸುವರ್ಣ ವಿಧಾನಸೌಧದತ್ತ ಮತ್ತು ಮಾನ್ಯ ಪೊಲೀಸ್ ಆಯುಕ್ತರ ಕಚೇರಿಯತ್ತ, ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯತ್ತ ಕಾನೂನಾತ್ಮಕ ಅಧಿಕೃತ ಮಾಹಿತಿಗಳನ್ನೆಲ್ಲವನ್ನ ನಿಮಗೆ ಪಾರ್ಕಿಂಗು, ಬರುವ ದಾರಿ, ಲೊಕೇಶನ್ ಮುಂತಾದ ಮೂಲಭೂತ ಕಾನೂನಾತ್ಮಕ ವಿಷಯಗಳ ಕುರಿತು ಇಂದು ಸಂಜೆಯ ಒಳಗಾಡಿ ನಾವು ಶ್ರೀಯುತ ಸಿದ್ನಾಳ್ ಸರ್, ಶ್ರೀಯುತ ಹಿರೇಮಠ ಸರ್, ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರ ನೇತೃತ್ವದಲ್ಲಿ ಮಾಹಿತಿಯನ್ನು ಕೊಡಲಿದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ನಮಗೆ ಸದಾ ನಮ್ಮನ್ನು ಆದರ ಆತಿಥ್ಯದೊಂದಿಗೆ ಎಲ್ಲ ಜಿಲ್ಲೆಯಿಂದ ನಾವೇನು ಬರ್ತಾ ಇದ್ದೀವಿ, ಅವರನ್ನು ಬೆಳಗಾವಿ ಶಾಖೆಯವರು ಕುಂದ ಎಷ್ಟು ಸಿಹಿಯಾಗಿರ್ತದೆಯೋ ಅಷ್ಟೇ ಸಿಹಿಯಾಗಿ ನಮ್ಮನ್ನು ಬರಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ನಾವು ಎಷ್ಟು ಋಣಿಯಾಗಿದ್ದರೂ ಸಾಲದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಬೆಳಗಾವಿ ಒಂದು ಕೆಚ್ಚೆದೆಯ ನಾಡು, ಗಂಡು ಮೆಟ್ಟಿನ ನಾಡು, ಇಲ್ಲಿ ಗೆದ್ದೇ ಗೆಲ್ಲುವೆವು. ಮುಖ್ಯಮಂತ್ರಿಗಳ ಮೇಲೆ ತುಂಬು ಭರವಸೆ ಇದೆ. ನಮ್ಮ ಬೇಡಿಕೆ, ನಿವೃತ್ತರ ಬೇಡಿಕೆ ಈಡೇರಲಿದೆ, ಈಡೇರಲಿದೆ ಅಂತ ಹೇಳ್ತಾ ಈ ಒಂದು ಸುದ್ದಿಗೋಷ್ಠಿಯಲ್ಲಿ, ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಬೆಳಗಾವಿ ಜಿಲ್ಲೆಯವರಿಗೆ ವಂದನೆಗಳು, ಅಭಿವಂದನೆಗಳು. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ನಿವೃತ್ತರ ಹಿತರಕ್ಷಣೆಗಾಗಿ ಇರ್ತಕ್ಕಂಥದ್ದು. ನಿವೃತ್ತರೇ, ನಾವೆಲ್ಲ ನಿಮ್ಮ ಬೆನ್ನಿಗಿದ್ದೇವೆ, ನಿಮ್ಮ ಹಿತರಕ್ಷಣೆಗಾಗಿ ಇದ್ದೇವೆ. ನೀವು ನಮಗೆ ಕೈ ಜೋಡಿಸಿ ಶಕ್ತಿ ತುಂಬಿ ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸುವರ್ಣ ವಿಧಾನಸೌಧ, ಬೆಳಗಾವಿ ಚಲೋ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.